ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಕಾರ್ಯಕ್ರಮವಾದ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ವಿಜಯಪುರ ಜಿಲ್ಲೆಯ ದ್ಯಾಬೇರಿಯಲ್ಲಿಂದು ನಡೆಯಿತು. ಈ ವೇಳೆ ಕೃಷಿ ಅಧಿಕಾರಿಗಳು ಮುಂಗಾರು ಕೃಷಿ ಚಟುವಟಿಕೆಗಳ ಕುರಿತು ರೈತರಿಗೆ ಮಾಹಿತಿ ನೀಡಿದರು. ಜಿಲ್ಲಾ ಮಟ್ಟದ ತೊಗರಿ ಬೆಳೆಯ ಉತ್ಪಾದನಾ ತಾಂತ್ರಿಕತೆಗಳ ಕುರಿತ ಕಾರ್ಯಾಗಾರವನ್ನು ವಿಜಯಪುರದ ಹಿಟ್ನಳ್ಳಿಯಲ್ಲಿಂದು ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಸಂಶೋಧನಾ ನಿರ್ದೇಶಕ ಡಾ ಬಿಡಿ ಬಿರಾದರ ಉದ್ಘಾಟಿಸಿ ಕೈಪಿಡಿ ಬಿಡುಗಡೆ ಮಾಡಿದರು. ಈ ವೇಳೆ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾದ ರೂಪಾ ಎಲ್, ಇಲಾಖೆಯ ಉಪನಿರ್ದೇಶಕ ಪ್ರಕಾಶ್ ಚೌಹಾಣ್, ಕೃಷಿ ಸಚಿವರ ವಿಶೇಷ ಕರ್ತವ್ಯಾಧಿಕಾರಿ ಡಾ ಎಬಿ ಪಾಟೀಲ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬಳಿಕ ಬಿಡಿ ಬಿರಾದರ, ದೇಶದಲ್ಲಿ ಒಂದು ಎಕರೆ ಪ್ರದೇಶದಲ್ಲಿ ಸರಿಸುಮಾರು ಆರು ಕ್ವಿಂಟಾಲ್ ತೊಗರಿ ಬೆಳೆ ಬೆಳೆಯಲಾಗುತ್ತಿದ್ದು, ವಿದೇಶಗಳಲ್ಲಿ ಈ ಪ್ರಮಾಣ ಒಂಬತ್ತು ಕ್ವಿಂಟಾಲ್ನಷ್ಟಿದೆ. ರಾಜ್ಯದಲ್ಲೂ ತೊಗರಿ ಬೆಳೆ ಇಳುವರಿಯನ್ನು ಹೆಚ್ಚು ಮಾಡಬೇಕಿದೆ ಎಂದರು.
ಹಾಗೆಯೇ ಇದ್ದಾರೆ. ಆದರೂ ಕೂಡ ಅವರು ನಲವತ್ತು ಕ್ವಿಂಟಲ್ ಒಂದು ಹೆಕ್ಟರ್ಗೆ ಉತ್ಪಾದನೆಯನ್ನು ಮಾಡ್ತಾ ಇದ್ದಾರೆ.
ನಮ್ಮ ಜಿಲ್ಲೆಯ
ರೂಪಾ ಎಲ್, ಸರ್ಕಾರದ ವಿವಿಧ ಯೋಜನೆಗಳನ್ನು ರೈತರಿಗೆ ತಲುಪಿಸುವ ಜೊತೆಗೆ ತಪ್ಪು ಕಲ್ಪನೆ ಹೋಗಲಾಡಿಸಲು ಕೆಲಸ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಿಮ್ಮ ಜೊತೆ ವಿಚಾರ ಹಂಚಿಕೊಂಡಿದ್ದಾರೆ. ಮತ್ತೆ ಮುಂದಿನ ಅಧಿವೇಶನಗಳಲ್ಲಿ ತಾಂತ್ರಿಕವಾಗಿ ಸಂಪೂರ್ಣ ಮಾಹಿತಿಯನ್ನ ನಮ್ಮ ವಿಜ್ಞಾನಿಗಳು ಕೊಡ್ತಾರೆ.
ಪ್ರಕಾಶ್ ಚೌಹಾಣ್, ಜಿಲ್ಲೆಯಲ್ಲಿ ಸುಮಾರು ಐದು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ತೊಗರಿ ಬೆಳೆ ಬೆಳೆಯುತ್ತಿದ್ದು, ರೈತರಿಗೆ ಈ ಸಂಬಂಧ ಅಗತ್ಯ ಮಾಹಿತಿ ನೀಡುವ ಕಾರ್ಯಾಗಾರ ಇದಾಗಿದೆ ಎಂದರು.
ಹಾನಿ ಆಗ್ತದೆ ಅಂತ ಹೇಳಿ ಈ ಬೆಳೆ ಸಾವರಿಕೆ ಹೆಚ್ಚಾಗಿ ಇವತ್ತಿನ ದಿವಸ ನಮ್ಮ ತೊಗರಿ ಬೆಳೆ ಸುಮಾರು ಐದು ಲಕ್ಷ ಹೆಕ್ಟರ್ದಷ್ಟು ಇದು ಆಗ್ತಾ ಇದೆ.
ಡಾಕ್ಟರ್ ಎಬಿ ಪಾಟೀಲ್, ಪ್ರತಿ ಕ್ವಿಂಟಾಲ್ ತೊಗರಿಗೆ ಎಂಟು ಸಾವಿರ ರೂಪಾಯಿ ಕನಿಷ್ಠ ಬೆಂಬಲ ಬೆಲೆ ನಿಗದಿ ಮಾಡಿದೆ. ಉತ್ತಮ ತಳಿಯ ತೊಗರಿ ನೀಡಲಾಗುತ್ತಿದೆ, ಜೊತೆಗೆ ಮಾರುಕಟ್ಟೆ ಸೌಲಭ್ಯವನ್ನು ಒದಗಿಸಲಾಗುತ್ತಿದೆ ಎಂದು ಹೇಳಿದರು.
ಪ್ರಶ್ನೆ ಬರ್ಬೇಕಾದ್ರೆ ಬರೀ ಮಟ್ಟಿ ಜಮೀನು ನಮ್ದು ಮುಂಗಾರು ಏನು ಬಿತ್ತಿರ್ತೈತಲ್ಲ, ಖರೀದಿ ಬಿದ್ದಿರ್ತೈತಿ. ಬಟ್ ಇವತ್ತು ಎಲ್ಲರೂ ತೊಗರಿ ಬೆಳೀತಾ ಇದ್ದೀರಿ. ಬಟ್ ಹಾಗಾಗಿ ಕೂಡ ನಾವು ಇಷ್ಟೆಲ್ಲ ತೊಗರಿ ಬೆಳೆದ್ವಿ.
ದೂರದರ್ಶನದೊಂದಿಗೆ ಕೃಷಿ ತರಬೇತಿ ಕೇಂದ್ರದ ಕೃಷಿ ಅಧಿಕಾರಿ ಗೀತಾ ಭಜಂತ್ರಿ, ತೊಗರಿ ಬೆಳೆಯ ಕುರಿತ ಸಮಗ್ರ ಮಾಹಿತಿ, ಬೀಜೋಪಚಾರ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ರೈತರಿಗೆ ಅರಿವು ಮೂಡಿಸಲಾಗುತ್ತಿದೆ ಎಂದು ತಿಳಿಸಿದರು.
ಬಿತ್ತನೆ ಕಾರ್ಯಗಳನ್ನು ತಗೋ ತಗೋಬ್ಯಾಡ್ರಿ. ಬಹಳಷ್ಟು ಬೀಜೋಪಚಾರ ಮಾಡೋದ್ರಿಂದ ಬಹಳಷ್ಟು ನೆಟೆ ರೋಗ, ಸಾಯಿಲ್ ಬೋರ್ನ್ ಡಿಸೀಸಸ್ ಎಲ್ಲಾನು ಕವರ್ ಮಾಡ್ಕೋಬಹುದು. ಅದಕ್ಕೆ ರೈತರಿಗೆ ಕಳಕಳಿಯ ವಿನಂತಿ.
ರೈತ ಕರಿಯಪ್ಪ ಗುಗ್ಗರಿ, ಉತ್ತಮ ಬೀಜಗಳನ್ನು ನೀಡುವುದಾಗಿ ಅಧಿಕಾರಿಗಳು ರೈತರಿಗೆ ಭರವಸೆ ನೀಡಿದ್ದಾರೆ ಎಂದು ತಿಳಿಸಿದರು.
ಇನ್ನು ಏನು ಮಾಡ್ತಾರೆ ನೋಡ್ಬೇಕು. ಉತ್ತಮ ಮಳೆ ಆಗೈತಿ, ಚಲೋ ಆಗೈತಿ. ಇನ್ನು ಈ ಸಲ ಏನು ಮಾಡ್ತಾರೆ ನೋಡಬೇಕು.